Congress ರಾಷ್ಟ್ರಾಧ್ಯಕ್ಷರಿಗೆ ರಾಜ್ಯಾಧ್ಯಕ್ಷರಿಂದ ಭಾರಿ ಮುಖಭಂಗ. ಖರ್ಗೆ ಮಾತಿಗೆ ಡಿಕೆಶಿ ಡಿಚ್ಚಿ.
अरे भाई, गंगा में डुबकी लेने से गरीबी दूर होती क्या?
ಖರ್ಗೆ ಅಂಡ್ ಸನ್ ಚಳಿ ಬಿಡಿಸಿದ ಡಿಕೆಶಿ. ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದೇ ಮನೆಯಾದರೂ ಅದಕ್ಕೆ ನೂರಾರು ಬಾಗಿಲುಗಳು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅದೇ ರೀತಿ ಈಗ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಯ ಹೇಳಿಕೆಗೆ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರೇ ಚಳಿ ಬಿಡಿಸೋ ಹಾಗೆ ಚಾಟಿ ಬೀಸಿ ಬರೆ ಎಳೆದಿದ್ದಾರೆ. ಇತ್ತೀಚೆಗೆ ಖರ್ಗೆ ಮಹಾಕುಂಭಮೇಳದ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗುತ್ತಾ ಅನ್ನೋದು ಅವರ ವ್ಯಂಗ್ಯವಾಗಿತ್ತು. ಹೀಗೆ ಹಿಂದೂ ಧರ್ಮದ ನಂಬಿಕೆ ಆಚರಣೆಗಳನ್ನ ವ್ಯಂಗ್ಯ ಮಾಡಿದ್ರೆ ಇವರನ್ನ ಅವಲಂಬಿಸಿರುವಂತಹ ಅನ್ಯ ಧರ್ಮದವರು ಖುಷಿಯಾಗ್ತಾರೆ ಅನ್ನೋ ಹಳೆಯ ಭ್ರಮೆಯಿಂದ ಖರ್ಗೆ ಹೊರಗೆ ಬಂದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को। मैं किसी की आस्था के ऊपर ठोस नहीं लगाना चाहता हूं। अगर किसी को दुख हुआ तो मैं माफी चाहता हूं, लेकिन आप बताइए, अरे जब बच्चा भूखा मर रहा है, बच्चा स्कूल में नहीं जा रहा है, मजदूरों को मजदूरी नहीं मिल रही है, जब ये है तो ये लोग जाकर हजारों रुपए खर्च करके कंपटीशन पे डुबकियां मार रही। कंपटीशन में एक डुबकी मारता दूसरा, और जब तक वो टीवी में अच्छा नहीं आता तब तक डुबकी मारते रहते।
ಸುಮಾರು 50 ಕೋಟಿ ಜನ ಹೋಗಿ ಸ್ನಾನ ಮಾಡ್ತಾರೆ ಅಂದ್ರೆ ಅದೊಂದು ಧಾರ್ಮಿಕ ನಂಬಿಕೆ. ಇಷ್ಟಕ್ಕೂ ಅಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗುತ್ತೆ ಅಂತ ಯಾರೂ ಹೇಳಿಲ್ಲ. ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗುತ್ತೋ ಬಿಡುತ್ತೋ, ಆದ್ರೆ ಹೀಗೆ ಬಡತನದ ಬಗ್ಗೆ ಮಾತನಾಡಿ ರಾಜಕೀಯ ಮಾಡಿಕೊಂಡು ಇವರು ಮಾತ್ರ ಸಾವಿರಾರು ಕೋಟಿ ಒಡೆಯರಾಗಿದ್ದಾರೆ. ಅಂದ್ರೆ ಬಡತನ ಹೋಗ್ಬೇಕು ಅಂದ್ರೆ ಕುಂಭಮೇಳದಲ್ಲಿ ಸ್ನಾನ ಮಾಡಬಾರ್ದು, ಬಡವರ ವಿಷಯ ಇಟ್ಕೊಂಡು ಹೀಗೆ ರಾಜಕೀಯ ಮಾಡಬೇಕು, ಆಗ ಬಡತನ ಹೋಗುತ್ತೆ ಅನ್ನೋದು ಖರ್ಗೆ ಮಾತಿನ ತಾತ್ಪರ್ಯ ಇದ್ರೂ ಇರಬಹುದು.
अरे भाई, गंगा में डुबकी लेने से गरीबी दूर होती क्या?
ಇವರು ಯಾರ ಬಡತನದ ಬಗ್ಗೆ ಅರ್ಧ ಶತಮಾನದಿಂದ ಮಾತನಾಡಿಕೊಂಡು ಬಂದಿದ್ದಾರೋ ಆ ಬಡವರು ಮಾತ್ರ ಈಗಲೂ ಕೂಡ ಹಾಗೇನೇ ಇದ್ದಾರೆ. ಗರೀಬಿ ಹಠಾವೋ ಅಂತ ದಶಕಗಳ ಕಾಲ ಮಹಾತಾಯಿ ಇಂದಿರಾ ಗಾಂಧಿ ಬಾಯಿ ಬಡ್ಕೊಂಡಾಗ್ಲೇ ಬಡತನ ಹೋಗ್ಲಿಲ್ಲ ಅಂದ್ಮೇಲೆ ಈ ಕುಂಭಮೇಳದ ಸ್ನಾನದಿಂದ ಬಡತನ ಹೋಗುತ್ತೆ ಅಂತ ಖರ್ಗೆ ಕಿವಿಯಲ್ಲಿ ಅದ್ಯಾರು ಉಸುರಿದ್ರೋ ಗೊತ್ತಿಲ್ಲ.
अरे भाई, गंगा में डुबकी लेने से गरीबी दूर होती क्या? आपको खाना मिलता पेट को।
मैं किसी की आस्था के ऊपर ठोस नहीं लगाना चाहता हूं।
ಇದನ್ನು ಬಿಟ್ಟಾಕಿ ಹಿಂದೂ ಧರ್ಮದ ಆಚರಣೆ ವಿಷಯ ಬಂದಾಗ ಮಾತ್ರ ಹೀಗೆ ಕೀಟಲೆ ಮಾಡೋ ಕಿತಾಪತಿ ಖರ್ಗೆ ಆ್ಯಂಡ್ ಸನ್ಗೆ ಮುಸ್ಲಿಮರು ಅಥವಾ ಬೇರೆ ಧರ್ಮದ ಆಚರಣೆ ಬಗ್ಗೆ ಹೀಗೆ ಅವಮಾನಿಸೋದಕ್ಕೆ ಮಾತ್ರ ಗಂಟಲಿನಿಂದ ಮಾತೇ ಹೊರಡೋದಿಲ್ಲ. ಇಂತಹ ನಂಬಿಕೆಗಳೆಲ್ಲ ಸುಳ್ಳು ಅನ್ನೋ ಹಾಗಿದ್ರೆ ಮೆಕ್ಕಾಗೆ ಹೋಗೋದ್ರಿಂದ ಬಡತನ ಹೋಗುತ್ತಾ ಅಂತ ಕೇಳೋ ಧೈರ್ಯ ಹಿರಿ ಹಾಗೂ ಮರಿ ಖರ್ಗೆಗೆ ಇದೆಯಾ ಅಂತ ಬಿಜೆಪಿ ನಾಯಕರು ಕೇಳಿದ ಪ್ರಶ್ನೆಗೆ ಇವರಲ್ಲಿ ಉತ್ತರ ಇಲ್ಲ. ಆದರೆ ಮಲ್ಲಿಕಾರ್ಜುನ್ ಖರ್ಗೆಯ ಈ ವಿವಾದಾತ್ಮಕ ಹೇಳಿಕೆಗೆ ನಿಜವಾಗಲೂ ಚಾಟಿ ಬೀಸಿದ್ದು ಮಾತ್ರ ಉಪಮುಖ್ಯಮಂತ್ರಿ dkshivakumar ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
अरे भाई, गंगा में डुबकी लेने से गरीबी दूर होती क्या?
ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗುತ್ತಾ ಅಂತ ಕೇಳಿದ್ದೇ ತಡ, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಸೀದಾ ಪ್ರಯಾಗ್ರಾಜ್ಗೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಕುಟುಂಬ ಸಮೇತರಾಗಿ ಹೋಗಿ ಮುಳುಗು ಹಾಕಿಯೇ ಬಿಟ್ಟಿದ್ದಾರೆ. ಇವರ ಬಡತನ ಹೋಗಿ ಯಾವುದೋ ಕಾಲವಾಗಿದೆ, ಆ ಮಾತು ಬೇರೆ. ಆದ್ರೆ ಖರ್ಗೆ ಮಾತಿಗೆ ಶಾಲಿನಲ್ಲಿ ಸುತ್ತಕೊಂಡು ಹೊಡೆಯೋದು ಅಂದ್ರೆ ಇದೇ ಅಲ್ವಾ? ಮಲ್ಲಿಕಾರ್ಜುನ್ ಖರ್ಗೆ ಯಾವ ಧಾರ್ಮಿಕ ಆಚರಣೆಯನ್ನ ಒಂದು ಪಕ್ಷದ ಅಧ್ಯಕ್ಷರಾಗಿ ವ್ಯಂಗ್ಯ ಮಾಡಿದ್ರು, ಅದೇ ಪಕ್ಷದ ಮತ್ತೊಬ್ಬ ನಾಯಕ ನನಗೆ ಆ ಧಾರ್ಮಿಕ ಆಚರಣೆಯೇ ಶ್ರೇಷ್ಠ ಅಂತ ಮುಖಕ್ಕೆ ಹೊಡೆದ ಹಾಗೆ ಸ್ವತಃ ಆಚರಣೆ ಮಾಡಿ ತೋರಿಸಿದ್ದಾರೆ. ಇದು ಮಲ್ಲಿಕಾರ್ಜುನ್ ಖರ್ಗೆಗೆ ವಿರೋಧ ಪಕ್ಷದವರು ಮಾತನಾಡಿದ್ದಕ್ಕಿಂತ ದೊಡ್ಡ ಮುಖಭಂಗ. ಹಿಂದೂಗಳ ನಂಬಿಕೆಯನ್ನ ಟೀಕಿಸಿ ಸೋನಿಯಾ ಗಾಂಧಿಯಿಂದ ಮೆಚ್ಚುಗೆ ಪಡೆಯೋದಕ್ಕೆ ಹೋದ ಮಲ್ಲಿಕಾರ್ಜುನ್ ಖರ್ಗೆ ನಾಲಿಗೆ ಮೇಲೆ dkshivakumar ಪರೋಕ್ಷವಾಗಿ ಬರೆ ಹಾಕಿದ್ದಾರೆ. ಖರ್ಗೆ ಯಾವ ಆಚರಣೆಯನ್ನ ನಿಂದಿಸಿದ್ರೋ ವಾರ ಕಳೆಯುವಷ್ಟರಲ್ಲಿ ಡಿಕೆಶಿ ಅದೇ ಆಚರಣೆಯಲ್ಲಿ ಪಾಲ್ಗೊಂಡಿದ್ದು ಅಪ್ಪ ಹಾಗೂ ಮಗ ಖರ್ಗೆಯ ಮಾತುಗಳಿಗೆ ಮಸಿ ಬಳಿದ ಹಾಗಾಗಿದೆ. ಸಿದ್ದರಾಮಯ್ಯ ಹಾಗೂ ಖರ್ಗೆ ಟೀಮ್ ಅಲ್ಪಸಂಖ್ಯಾತರನ್ನ ಎಷ್ಟೇ ಓಲೈಸಿದ್ರು, dkshivakumar ಬೇರೇನೇ ವೈರುಧ್ಯಗಳಿದ್ರು ಒಂದು ಮಟ್ಟಕ್ಕೆ ತಾನು ಹುಟ್ಟಿದ ಹಿಂದೂ ಧರ್ಮಕ್ಕೆ ತೀರಾ ವಿರುದ್ಧವಾಗಿ ನಡೆಯದೆ ಇವರಿಗೆ ಉತ್ತರ ಕೊಡ್ತಾರೆ ಅನ್ನೋದು ಕಾಂಗ್ರೆಸ್ ಪಾಲಿಗೆ ಸ್ವಲ್ಪ ಉರಿ ತರಿಸುವಂತಹ ವಿಚಾರ. ಈಗ dkshivakumar ಮಹಾಕುಂಭಮೇಳದಲ್ಲಿ ಮುಳುಗೆದ್ದಿದ್ದು ಅನೇಕ ಕಾಂಗ್ರೆಸ್ ನಾಯಕರಿಗೆ ಹೊಟ್ಟೆಯೊಳಗೆ ತಳಮಳ ಉಂಟು ಮಾಡಿದ್ರೆ ಆಶ್ಚರ್ಯವೇನೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆಗೆ ಕುಂಭಸ್ನಾನ ಸ್ಪೆಷಲ್ ಆಗಿ ಕಸಿವಿಸಿ ಉಂಟು ಮಾಡಿದ್ದಂತೂ ಸತ್ಯ.